ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಆ ಸಂಕಲ್ಪ ನಿವಾರಣೆ ಆಗಿದ್ಮೇಲೆ ಆ ಮನೆ ಭಕ್ತಾದಿಗಳು ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪೂಜೆ ಪುನಸ್ಕಾರ ಅವ್ರು ಏನು ಮಾಡ್ಕೊಂಡಿರ್ತಾರೆ, ರುದ್ರಾಭಿಷೇಕ ಮಾಡಿಸ್ಕೊಂಡಿರ್ತಾರೆ, ಅವ್ರು ಏನು ಮಾಡ್ಕೊಂತಾರೆ, ಆ ಸಂಕಲ್ಪ ಮಾಡ್ಕೊಂಡಲ್ಲಿ ಆ ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ಬರ್ತಾರೆ.
ರಾಜ್ಯ ರಾಜಕೀಯದಲ್ಲಂತೂ ಮಹತ್ವದ ಬೆಳವಣಿಗೆಗಳಾಗ್ತಾ ಇದೆ. ಅಧಿಕಾರ ಹಂಚಿಕೆ ವಿಚಾರವಾಗಿ ಹಾಗೆ ಮುಖ್ಯಮಂತ್ರಿ ಬದಲಾವಣೆ ಕುರಿತಾಗಿ ವ್ಯಾಪಕ ರಾಜಕೀಯ ಚಟುವಟಿಕೆಗಳಂತೂ ಬಿರುಸಿನಿಂದ ಸಾಗ್ತಾ ಇದೆ. ಒಂದ್ ಕಡೆ ಡಿಸಿಎಂ DK Shivakumar ಬಣ, ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಬಣ. ಹೀಗೆ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರ ನಡೆಯಂತೂ ಕುತೂಹಲಕ್ಕೆ ಕಾರಣ ಆಗಿದೆ. ಇಲ್ಲಿ DK Shivakumar ಅವರು ಪಕ್ಷದಲ್ಲಿ ತಮ್ಮ ಬಲವರ್ಧನೆ ಮಾಡಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತಾನು ಅನ್ಸುತ್ತೆ. ಹಾಗೆ ಶಾಸಕರ ಬಲವನ್ನ ಹೆಚ್ಚಿಸಿಕೊಳ್ಳೋ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇದ್ದಾರಾ ಅಂತ ಅನ್ಸುತ್ತೆ. ಈ ಕಾರಣಕ್ಕಾಗಿ ಸಹಿ ಸಂಗ್ರಹ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಮಾತಿದೆ. ಇದಕ್ಕೆ ಒಂದಷ್ಟು ಅನುಮಾನಗಳು ಕೂಡ ಕಾಡುತ್ತೆ. ಯಾಕಂದ್ರೆ ಈಗಾಗಲೇ DK Shivakumar ಶಾಸಕರ ಸಹಿ ಸಂಗ್ರಹವನ್ನ ಶುರು ಮಾಡಿದ್ದಾರಂತೆ. ಬೆಂಬಲ ನೀಡೋ ಶಾಸಕರ ಸಹಿಯನ್ನ ಪಡೆದುಕೊಳ್ತಾ ಇದ್ದು, ಎಲ್ಲಾ ಶಾಸಕರ ಸಹಿ ಪಡೆದು High command ಗೆ ತಲುಪಿಸೋ ಲೆಕ್ಕಾಚಾರವನ್ನ ಹಾಕಲಾಗಿದೆಯಂತೆ. ಇನ್ನು ಮೊನ್ಮೊನ್ನೆ ಜೈಲಿಗೂ ಕೂಡ ಹೋಗಿದ್ರು DK Shivakumar ಅವರು. ಅಲ್ಲಿರೋ ಶಾಸಕರಾದ ವೀರೇಂದ್ರ ಪಪ್ಪಿ, ವಿನಯ್ ಕುಲಕರ್ಣಿಯ ಸಹಿ ಪಡೆಯೋ ಮೂಲಕ ಜೈಲಿನಲ್ಲಿರೋ ಶಾಸಕರ ಬೆಂಬಲವನ್ನು ಕೂಡ ಪಡೆದಿದ್ದಾರೆ ಎನ್ನಲಾಗಿದೆ. ಈ ಸಹಿ ಸಂಗ್ರಹದಲ್ಲಿ ಒಕ್ಕಲಿಗ ಶಾಸಕರೇ ಟಾರ್ಗೆಟ್ ಆಗಿದ್ದು, ಸಿಎಂ ತವರು ಜಿಲ್ಲೆಯ ಶಾಸಕರ ಸಹಿಯನ್ನು ಕೂಡ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಪವರ್ ಶೇರಿಂಗ್ ಸುದ್ದಿಯ ಬೆನ್ನಲ್ಲೇ ಡಿಸಿಎಂ DK Shivakumar ಮನೆಯಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ಸಿದ್ದೇಶ್ವರ ಪಲ್ಲಕ್ಕಿ ವಾಹನ ನಿನ್ನೆ ರಾತ್ರಿ ಸುಮಾರು 9:30 ಟೈಮ್ನಲ್ಲಿ ಬಂದಿದ್ದು, ಸದಾಶಿವನಗರದಲ್ಲಿರೋ ಮನೆಯಲ್ಲಿ ಐವರು ಪೂಜಾರಿಗಳಿಂದ ಪೂಜೆ ನಡೆದಿದೆ. ಸುಮಾರು 1 ಗಂಟೆಗಳ ಕಾಲ ದೇವರ ಪಾದುಕಾ ಪೂಜೆ ನಡೆದಿದೆ. ಪೂಜೆ ಮುಗಿದ ಮೇಲೆ ಸ್ವತಃ ಹೊರಗಡೆ ಬಂದ ಡಿಸಿಎಂ ಪತ್ನಿ ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಶನಿವಾರ ಸಿಎಂ ಸಿದ್ದರಾಮಯ್ಯನವರ ನಿವಾಸಕ್ಕೆ ಯೋಗೇಶ್ವರ್, ಬಿಕೆ ಸಂಗಮೇಶ್, ಶಾಸಕ ಯಾಸೀರ್ ಖಾನ್ ಪಠಾಣ್, ಶ್ರೀನಿವಾಸ್ ಮಾನೆ, Satish Jarakiholi, ಅಜಯ್ ಸಿಂಗ್ ಬಂದಿದ್ರು. ಇಲ್ಲಿ ಯಾಸೀನ್ ಖಾನ್ ಪಠಾಣ್ ಅವರು ಡಿಕೆಶಿ ಜೊತೆಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಇಲ್ಲಿ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು, ತಂತ್ರ ಪ್ರತಿತಂತ್ರದ ರಾಜಕಾರಣ ತಾರಕಕ್ಕೇರ್ತಾ ಇದ್ರು High Command ಏನ್ ಮಾಡ್ತಿದೆ ಅನ್ನೋ ಪ್ರಶ್ನೆ ಸಹಜವಾಗಿ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ High Command ಆದೇಶವನ್ನೆಲ್ಲ ಮೀರಿ ರಾಜ್ಯದ ನಾಯಕರು ವರ್ತಿಸ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಖರ್ಗೆ ಅವರ ಸೂಚನೆ ಮೇರೆಗೆ ಸದಾಶಿವನಗರದಲ್ಲಿರುವ ಅವರ ನಿವಾಸಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ರು, ಒಂದಷ್ಟು ಮಾತುಕತೆ ನಡೆಸಿದ್ದಾರೆ. ಆದ್ರೆ ಇವರಿಬ್ಬರ ಖಾಸಗಿ ಮಾತುಕತೆಯ ವಿವರ ಏನು ಅನ್ನೋದು ರಿವೀಲ್ ಆಗಿಲ್ಲ. ಈ ಬೆಳವಣಿಗೆ High Command ಸ್ಪಷ್ಟ ನಿರ್ಧಾರ ಕೈಗೊಳ್ಳೋ ಮುನ್ಸೂಚನೆ ಅಂತಾನೆ ವಿಶ್ಲೇಷಿಸಲಾಗ್ತಾ ಇದೆ. ಜೊತೆಗೆ High Command ನಡೆ ಯಾವ ಕಡೆ ಅನ್ನೋದ್ರ ಕುತೂಹಲ ಕೂಡ ಇದೆ. ಅಧಿಕಾರ ಹಂಚಿಕೆ, ಸಂಪುಟ ಪುನರಚನೆ ವಿಚಾರದಲ್ಲಿ ಉಂಟಾಗಿರೋ ಗೊಂದಲ ನಿವಾರಣೆ ಮಾಡಬೇಕು ಅಂತ ಸಚಿವರು, ಶಾಸಕರು ಕೂಡ ಆಗ್ರಹ ಮಾಡ್ತಿದ್ದಾರೆ. ಕಿತ್ತಾಟ ಇನ್ನಷ್ಟು ಜಾಸ್ತಿಯಾಗೋ ಸಾಧ್ಯತೆ ಇರೋದ್ರಿಂದ ಸೂಕ್ತ ನಿರ್ಧಾರವನ್ನ ಕೈಗೊಳ್ಳಲೇಬೇಕಾದ ಅನಿವಾರ್ಯಕ್ಕೆ High Command ತಲುಪಿದೆ ಅಂತಾನೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹೀಗೆ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇರೋ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರೋ ವಿದ್ಯಮಾನಗಳಿಂದ ಬೇಸತ್ತಿರೋ ಕಾಂಗ್ರೆಸ್ನ ಬಹುತೇಕ ಶಾಸಕರು ಎರಡೂ ಶಕ್ತಿ ಕೇಂದ್ರಗಳಿಂದ ಅಂದ್ರೆ Cm Siddaramaiah ಹಾಗೆ ಡಿಸಿಎಂ DK Shivakumar ಅವರಿಂದ ಅಂತರ ಕಾಯ್ದುಕೊಳ್ಳುವ ಮೂಲಕ ಜಾಣ್ಮೆಯ ನಡೆಯನ್ನ ಅನುಸರಿಸ್ತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ಇಲ್ಲಿ ಮುಖ್ಯಮಂತ್ರಿ ಪಟ್ಟ ಉಳಿಸ್ಕೊಳ್ಳೋದಕ್ಕೆ ಹಾಗೆ ಮುಖ್ಯಮಂತ್ರಿ ಪಟ್ಟ ದಕ್ಕಿಸ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಹಾಗೆ DK Shivakumar ಮಧ್ಯೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಯಾವ ಕಡೆ ವಾಲಿದ್ರೂ ಕಷ್ಟ ಅನ್ನೋ ಪರಿಸ್ಥಿತಿಯಲ್ಲಿರೋ ಕಾಂಗ್ರೆಸ್ನ ಅನೇಕ ಶಾಸಕರು ತಟಸ್ಥ ನಿಲುವನ್ನ ತೆಗೆದುಕೊಂಡಿದ್ದಾರೆ. ಈ ಮೂಲಕ ಮುಂದಿನ ಬೆಳವಣಿಗೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳ್ಬಹುದು. ಸಿದ್ದರಾಮಯ್ಯನವರ ಸುತ್ತ ತಮ್ಮ ಆಪ್ತ ಬಳಗ ಅಂತ ಬಂದ್ರೆ ಇಲ್ಲಿ doctor HC Mahadevappa, Satish Jarkiholi, doctor G Parameshwar, MB Patil, KJ George, KH Muniyappa, Byrathi Suresh, Dinesh Gundu Rao, Zameer Ahmed, Basavaraj Rayareddy ಮತ್ತಿತರರು ಸದಾ ಗಿರ್ಕಿ ಹಾಕ್ತಾ ಇದ್ರೆ, DK Shivakumar ಸುತ್ತ ಸದ್ಯಕ್ಕೆ ಬಹುತೇಕ ಒಕ್ಕಲಿಗ ಶಾಸಕರ ಜೊತೆಗೆ ದಲಿತ ಸಮುದಾಯಕ್ಕೆ ಸೇರಿದ ಕೆಲವು ಶಾಸಕರು ಕೂಡ ಗುರುತಿಸಿಕೊಂಡಿದ್ದಾರೆ. ಆದರೆ ಈ ಎರಡೂ ಬಣಗಳಿಂದ ಸಚಿವ ಸಂಪುಟದ ಬಹುತೇಕ ಸದಸ್ಯರು ಹಾಗೆ ಆಡಳಿತ ಪಕ್ಷದ ಶಾಸಕರು ಅಂತರ ಕಾಯ್ದುಕೊಂಡಿದ್ದಾರೆ. ಹೀಗಾಗಿ ತಟಸ್ಥರೇ ಬಹುಮತ ಉಳ್ಳವರಾಗಿದ್ದಾರೆ ಅನ್ನೋ ಮಾತು ಪಕ್ಷದ ವಲಯದಲ್ಲೇ ಕೇಳ್ಬರ್ತಾ ಇದೆ. ಕೆಲವರು ಸಚಿವ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಹಾಗೆ ಸಚಿವರಾಗೋದಕ್ಕೆ ಪ್ರತಿನಿತ್ಯ ಸಿದ್ದರಾಮಯ್ಯನವರಿಗೆ ಮುಖ ತೋರಿಸ್ತಾ ಇದ್ದಾರೆ. ಇನ್ ಕೆಲವರಿಗೆ ಸ್ವತಃ ಸಿಎಂ ಅವರೇ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಎನ್ನಲಾಗ್ತಿದೆ. ಅದೇ ರೀತಿ ಡಿಸಿಎಂ DK Shivakumar ಕೂಡ ಅನೇಕರ ಮೂಗಿಗೆ ಸಚಿವ ಸ್ಥಾನದ ತುಪ್ಪ ಸವರಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಅಧಿಕಾರದ ಮೇಲೆ ಕಣ್ಣಿಟ್ಟಿರೋ ಅನೇಕರು ಎರಡೂ ಶಕ್ತಿ ಕೇಂದ್ರಗಳಲ್ಲಿ ನೇರವಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಆದರೆ ಅಧಿಕಾರದ ಆಸೆ ಇದ್ರೂ ಯಾವ ಕಡೆಗೂ ವಾಲದೆ High Command ಕಡೆ ನೋಡೋರೆ ಜಾಸ್ತಿ ಕಾಣ್ತಿದ್ದಾರೆ. ರಾಜಕೀಯ ಬದಲಾವಣೆಯ ಟೈಮ್ನಲ್ಲಿ ಯಾವ ಕಡೆ ಗುರುತಿಸ್ಕೊಂಡ್ರೂ ಭವಿಷ್ಯದಲ್ಲಿ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗಿ ಬರ್ಬೋದು ಅಂತ ಆ ಶಾಸಕರು ಅರ್ಥಕೊಂಡಿದ್ದಾರೆ. ಹೀಗಾಗಿ High Command ತೀರ್ಮಾನವೇ ಮುಖ್ಯ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ 2 ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದ ಕಾಂಗ್ರೆಸ್ ಶಾಸಕರ ಒಂದು ತಂಡ ಶನಿವಾರ ಬೆಂಗಳೂರಿಗೆ ಹೋಗಿದ್ದು, ಸೋಮವಾರ ಮತ್ತೊಂದು ತಂಡ ದಿಲ್ಲಿಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾರೆ. ದೆಹಲಿಯಿಂದ ಬಂದಿರೋ ಅನೇಕರು DK Shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೇಳ್ತಾ ಇದ್ರೆ, ಇನ್ ಕೆಲವರು ತಮಗೆ ಮಂತ್ರಿ ಸ್ಥಾನ ಬೇಕು ಅನ್ನೋ ದಾಳವನ್ನು ಕೂಡ ಉರುಳಿಸ್ತಾ ಇದ್ದಾರೆ. ಶನಿವಾರ 2 ಪ್ರತ್ಯೇಕ ತಂಡದಲ್ಲಿ ಶಾಸಕರು ಬಂದಿಳಿದಿದ್ದು, ಮೊದಲ ತಂಡದಲ್ಲಿ ಆನೇಕಲ್ ಶಿವಣ್ಣ, ಎಂಎಲ್ಸಿ ರವಿ, ಕಿಯೋನಿಕ್ಸ್ ಅಧ್ಯಕ್ಷ ಶರತ್ ಬಚ್ಚೇಗೌಡ ಬಂದಿಳಿದ್ರೆ, ಎರಡನೇ ತಂಡದಲ್ಲಿ ಗುಬ್ಬಿ ಶ್ರೀನಿವಾಸ್, ಕುಣಿಗಲ್ ರಂಗನಾಥ್ ಬಂದಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ 2.5 ವರ್ಷ ಕಂಪ್ಲೀಟ್ ಆಗಿರೋ ಸಂಭ್ರಮವೆಲ್ಲ ಶಾಸಕರ ಬಣರಾಜಕೀಯದಿಂದ ಕಮರಿ ಹೋಗ್ಬಿಟ್ಟಿದೆ. ನಾಯಕತ್ವ ಬದಲಾವಣೆ ಮೇಲೆ ಒಂದಿಷ್ಟು ಮಂದಿ ನೇರ ದೃಷ್ಟಿ ಇಟ್ಟಿದ್ರೆ, ಸಂಪುಟ ಸೇರೋದಕ್ಕೆ ಇನ್ನೊಂದಿಷ್ಟು ಜನ ಕಾಯ್ತಿದ್ದಾರೆ. ಮತ್ತೊಂದಿಷ್ಟು ಜನ ತಮ್ಮ ಸ್ಥಾನವನ್ನ, ಇರೋ ಸ್ಥಾನವನ್ನೇ ಉಳಿಸ್ಕೊಳ್ಬೇಕು ಅನ್ನೋ ಕಸರತ್ತು ನಡೆಸ್ತಾ ಇದ್ದಾರೆ. ಯಾವುದರ ಗೊಡವೆಯೂ ಬೇಡ ಅನ್ನೋ ಹಾಗೆ ಬಣರಾಜಕೀಯದಿಂದ ದೂರ ಉಳ್ಕೊಂಡು ತಟಸ್ಥ ನೀತಿ ಅನುಸರಿಸ್ತಾ ಇರೋ ಗುಂಪು ಕೂಡ ಕಾಂಗ್ರೆಸ್ನಲ್ಲಿ ಕಾಣಿಸ್ಕೊಂಡಿದೆ. ಇದೆಲ್ಲದರ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೋಮವಾರ ದೆಹಲಿಗೆ ಹೋಗ್ತಾರೆ. ಇದೇ ವೇಳೆ ಗುಂಪಿನಲ್ಲಿ ಯಾರೂ ದಿಲ್ಲಿಗೆ ಬರಬೇಡಿ ಅಂತಾನೂ ಖರ್ಗೆ ಅವರು ಹೇಳಿ ಹೊರಟು ಕೂಡಲೇ ದಿಲ್ಲಿಗೆ ಹಾರೋದಕ್ಕೆ ಶಾಸಕರ ಗುಂಪು ತುದಿಗಾಲಲ್ಲಿ ಕಾಯ್ತಾ ನಿಂತಿದೆ. DK Shivakumar ಪರವಾದ ಒಂದು ಗುಂಪು 2 ದಿನ ದಿಲ್ಲಿಯಲ್ಲಿ ಒತ್ತಡ ಹಾಕಿದ್ರೆ, ಸೋಮವಾರ ಹೋಗುವಂತಹ ಮತ್ತೊಂದು ಗುಂಪು High Command ಅನ್ನ ತುದಿಗಾಲ ಮೇಲೆ ನಿಲ್ಲೋ ಹಾಗೆ ಮಾಡಿದೆ.
ಜೊತೆಗೆ ಬುಧವಾರ ಮತ್ತೆ ಹತ್ತಾರು ಶಾಸಕರು ದಿಲ್ಲಿ ವಿಮಾನ ಹತ್ತೋದಕ್ಕೆ ರೆಡಿಯಾಗಿದ್ದು, ಪಕ್ಷದಲ್ಲಿನ ಗೊಂದಲಗಳಿಗೆ ತೆರೆ ಬೀಳಬೇಕು ಅಂದ್ರೆ ಡಿಸಿಎಂ DK Shivakumar ಅವರನ್ನ ಸಿಎಂ ಮಾಡಲೇಬೇಕು ಅನ್ನೋ ಒತ್ತಡವನ್ನ ವರಿಷ್ಠರ ಮೇಲೆ ಹೇರೋ ಸಾಧ್ಯತೆಗಳಿದೆ. ಇಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ದಿಲ್ಲಿಯಿಂದ ಬಂದಿಳಿದ ಕಾಂಗ್ರೆಸ್ ಶಾಸಕ ಶ್ರೀನಿವಾಸ್ ಜೊತೆ ಬಿಜೆಪಿಯ ಉಚ್ಚಾಟಿತ ಶಾಸಕ ಎಸ್ ಟಿ ಸೋಮಶೇಖರ್ ಕೂಡ ಕಾಣಿಸಿಕೊಂಡಿರುವುದು ಕುತೂಹಲ ಕೆರಳಿಸಿದೆ. ಸುದ್ದಿಗಾರರ ಜೊತೆ ಮಾತನಾಡ್ತಾ ಇರೋ ಸಂದರ್ಭದಲ್ಲಿ ಎಸ್ ಟಿ ಸೋಮಶೇಖರ್ ಅವರು, ಅರ್ಜಿಗಳ ಸಮಿತಿ ಸಭೆ ಇತ್ತು, ಚಿಕ್ಕಮಗಳೂರಿಗೆ ಹೋಗಿ ಅಲ್ಲಿಂದ ಮಂಗಳೂರಿಗೆ ಹೋಗಿದ್ದೆ, ಇವತ್ತು ವಾಪಸ್ ಬಂದಿದ್ದೀನಿ, ಕಾಂಗ್ರೆಸ್ನಲ್ಲಿ ಏನ್ ನಡೀತಾ ಇದೆಯೋ ಗೊತ್ತಿಲ್ಲ, ಬಿಜೆಪಿಯಿಂದ ನನ್ನನ್ನ ಉಚ್ಚಾಟಿಸಿದ್ದಾರೆ ಅನ್ನೋ ಮೂಲಕ ವದಂತಿಗಳಿಗೆ ತೆರೆ ಎಳೆಯೋ ಪ್ರಯತ್ನ ಮಾಡಿದ್ರು. ಇದರ ಜೊತೆಗೆ ಶರತ್ ಬಚ್ಚೇಗೌಡ ಅವರು High Command ಆಶೀರ್ವಾದ ಪಡೆಯೋದಕ್ಕೆ ಹೋಗಿದ್ವಿ, ಕ್ಷೇತ್ರ ಹಾಗೆ ಕಿಯೋನಿಕ್ಸ್ ಸಾಧನೆಗಳನ್ನ ಖರ್ಗೆ ಗಮನಕ್ಕೆ ತಂದಿದ್ದೀವಿ, ಅವರ ಆಶೀರ್ವಾದ ಬೆಂಬಲ ಸಹಕಾರ ಸಹಯೋಗ ಕೇಳಿದ್ದೀವಿ, High Command ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಅಂತ ತಮ್ಮ ತಟಸ್ಥ ನಿಲುವನ್ನ ಪ್ರದರ್ಶಿಸಿದ್ದಾರೆ. ಆನೇಕಲ್ನ ಕಾಂಗ್ರೆಸ್ ಶಾಸಕ ಶಿವಣ್ಣ ಅವ್ರ ಪ್ರಕಾರ, ಎನ್ಎಸ್ಯುಐ ಯುವ ಕಾಂಗ್ರೆಸ್ ಜಿಲ್ಲಾ ಪರಿಷತ್ ಅಧ್ಯಕ್ಷನಾಗಿ ಬಂದವನು ನಾನು, ನಿಷ್ಠಾವಂತನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, 5 ಸಲ ಟಿಕೆಟ್ ಪಡ್ಕೊಂಡು 3 ಸಲ ಗೆದ್ದಿದ್ದೀನಿ, ಸಂಪುಟ ಪುನರ್ರಚನೆ ಅಂತಿದ್ದಾರಲ್ಲ, ಹೀಗಾಗಿ ಮಂತ್ರಿ ಆಗೋದಕ್ಕೆ ಅವಕಾಶ ಕೊಡಿ ಅಂತ ಕೇಳೋದಕ್ಕೆ ಹೋಗಿದ್ದೆ ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನು ಎಸ್ಆರ್ ಶ್ರೀನಿವಾಸ್ ಗುಬ್ಬಿ ಶಾಸಕ ಅವ್ರ ಪ್ರಕಾರ, DK Shivakumar ಬಣ ಅಂತ ನಾನು ಎಲ್ಲೂ ಹೇಳಿಲ್ಲ, ಅವರ ಬಣ ಇವ್ರ ಬಣ ಅಂತೆಲ್ಲ ಎಲ್ಲೂ ಇಲ್ಲ, ಇಬ್ಬರ ಬಣ ಕೂಡ ಹೌದು, ನಾನು ವೈಯಕ್ತಿಕ ಕೆಲಸದ ಮೇಲೆ ದಿಲ್ಲಿಗೆ ಹೋಗಿದ್ದೆ ಹೊರತು ರಾಜಕಾರಣ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಕುಣಿಗಲ್ ಶಾಸಕ, ದೆಹಲಿಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದೀನಿ, ಶ್ರೀನಿವಾಸ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀನಿ, ನಾಯಕತ್ವದ ಬಗ್ಗೆ ಮಾತನಾಡುವಷ್ಟು ದೊಡ್ಡವನಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ದೆಹಲಿಗೆ ಹೋಗಿರೋದಕ್ಕೆ ಕಾರಣನೇ ಬೇರೆ, ನಾವು ಡಿಕೆಗೆ ನಾಯಕತ್ವ ಕೊಡಿ ಅಂದ್ರೆ ಸಿಎಂ ಸ್ಥಾನ ಕೊಡಿ ಅಂತ ಏನ್ ಕೇಳೋದಕ್ಕೆ ಹೋಗಿಲ್ಲ, ನಮ್ಮ ನಮ್ಮ ವೈಯಕ್ತಿಕ ಕೆಲವು ಕೆಲಸಗಳಿದ್ವು, ಆ ಕಾರಣಕ್ಕಾಗಿ ಹೋಗಿದ್ವಿ ಅಂತ ಹೇಳ್ತಾ ಇದ್ದಾರೆ. ಒಳಗೆ ಬೇರೆಯದ್ದೇ ಇದೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗುತ್ತೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಡಿಸಿಎಂ DK Shivakumar ಅವರಂತೂ ದೇವರ ಮೊರೆ ಹೋಗಿದ್ದಾರೆ. ಅದರಲ್ಲೂ ಹಾಸನದ ಪುರಾಣ ಪ್ರಸಿದ್ಧ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯ ಪಾದುಕೆಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈ ಹಿಂದೆ ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗೋದಕ್ಕೂ ಮುಂಚೆ ಹಾಸನದ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ರು. ಋಷಿ ಮುನಿಗಳಾಗಿರೋ ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದ ಪಡೆದ್ರೆ ಇಷ್ಟಾರ್ಥ ಸಿದ್ಧಿಸೋ ನಂಬಿಕೆ ಅನಾದಿ ಕಾಲದಿಂದಲೂ ಕೂಡ ಭಕ್ತರಲ್ಲಿದೆ. ಹೀಗಾಗಿ DK Shivakumar ಅವರು ಕೂಡ ಸಿದ್ದೇಶ್ವರ ಸ್ವಾಮಿಯ ಪಾದುಕೆಗೆ ಪೂಜೆಯನ್ನ ಮಾಡಿದ್ದಾರೆ. ಇಷ್ಟಾರ್ಥ ಸಿದ್ಧಿಗಾಗಿ ಈ ಪೂಜೆ ನೆರವೇರಿಸಿರೋದಾಗಿ ತಿಳಿದು ಬಂದಿದೆ. ಅದರಲ್ಲೂ ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇರಬೇಕಾದ್ರೆ ಹಗ್ಗ ಜಗ್ಗಾಟ ಯಾವ ರೀತಿಯಾಗಿ ನಡೀತಾ ಇದೆ, ಇದೆಲ್ಲದ್ರ ಮಧ್ಯೆ ಮತ್ತೆ ದೇವರ ಮೊರೆ ಹೋಗಿದ್ದಾರೆ. ಸಿಎಂ ಗಾದಿಗಾಗೇನೆ ರಹಸ್ಯ ಪೂಜೆಯನ್ನ ಮಾಡಿಸಿದ್ದಾರೆ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಕೊಂಡಿದೆ. ಸೊ ಫಲಿತಾಂಶ ಏನು ಅನ್ನೋದು ಇನ್ನು ಸ್ವಲ್ಪ ದಿನಗಳಲ್ಲಿ ಗೊತ್ತಾಗಬಹುದು.